ಹಲೋ, ನಮಸ್ಕಾರ ಎಲ್ರಿಗೂ. Welcome to Ammu's middle class lifestyle. So ಬನ್ನಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ನಾವು ಎಲ್ಲರೂ ನಮ್ಮ ಫ್ಯಾಮಿಲಿ ಸೇರಿಕೊಂಡು ಯಲ್ಲಮ್ಮನ ಗುಡ್ಡಕ್ಕೆ ಹೋಗ್ತಾ ಇದ್ದೀವಿ. Because ಹರಕೆ ಇದೆ, ಹರಕೆನ ಪೂರ್ತಿ ಮಾಡಿ ಹಾಗೆ ತಾಯಿ ದರ್ಶನನ ಮಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ ತಾಯಿಗೆ ನೈವೇದ್ಯನ ತಗೊಂಡು ಹೋಗಬೇಕು ಅಂತ ಬೇಳೆ ಕಡುಬನ್ನ ಮಾಡೋ ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲಿ ನಾನು ಬೇಳೆನ ಕುದಿ ಹಾಕ್ತಾ ಇದ್ದೀನಿ. ಬೇಳೆನ ಕುದಿ ಹಾಕಿಬಿಟ್ಟು ನೆಲನ ಒರೆಸ್ಕೊಂಡು ಬರ್ತೀನಿ, ಪೂಜೆನ ಮಾಡಬೇಕು. ಸೊ ನಾನು ರೆಗ್ಯುಲ ರೆಗ್ಯುಲರಾಗಿ ನೆಲ ಒರೆಸ್ಕೊಂಡು ಸ್ನಾನ ಮಾಡ್ತೀನಿ. ಆದರೆ ಇವತ್ತು ನಾನು ದೇವಸ್ಥಾನಕ್ಕೆ ಹೋಗೋದ್ರಿಂದ ಸ್ನಾ ಎದ್ದ ತಕ್ಷಣ ಸ್ನಾನ ಮಾಡಿ ಮಾಡಿಕೊಂಡು ತಲೆ ಸ್ನಾನನ ಮಾಡಿಕೊಂಡು ಮಿಕ್ಕಿದ ಕೆಲಸನೆಲ್ಲ ಮಾಡ್ಕೋತಾ ಇದ್ದೀನಿ. ಸೊ ಇವಾಗ ಬೇಳೆನ ಕುದಿ ಹಾಕಿ ನೆಲ ಒರೆಸ್ಕೊಂಬರ್ತೀನಿ. ಅಷ್ಟೊತ್ತಿಗೆ ಬೇಳೆ ಬೆಂದಿರುತ್ತೆ. ಬಂದ ತಕ್ಷಣ ನಾನು ಸ್ವಲ್ಪ ಹಿಟ್ಟನ್ನ ನಾದ್ಕೋಬೇಕು. ಒಂದು ಹತ್ತು ಜನಕ್ಕಾಗುವಷ್ಟು ಹಿಟ್ಟನ್ನ ನಾದ್ಕೋತೀನಿ. ನಾವು ಮನೇಲಿ ಒಂದು ಏಳು ಜನ ಹೋಗ್ತಾ ಇದ್ದೀವಿ. ಹಾಗೆ ಅಲ್ಲಿ ಅಡ್ಗೆ ಅದು ಇದು ಅಂತ ಸ್ವಲ್ಪ ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಅಡುಗೆನ ಮಾಡ್ಕೊಂಡು ಹೋಗಬೇಕು ಅಂತ ಎಲ್ಲ ಅಡುಗೆನ ಮಾಡ್ಕೋತಾ ಇದ್ದೀನಿ. ಸೊ ಯಾವ ರೆಸಿಪಿನೂ ನಾನಿಲ್ಲಿ ಶೇರ್ ಮಾಡೋಕ್ಕೋಗಲ್ಲ, ಯಾಕೆಂದರೆ ವಿಡಿಯೋ ತುಂಬ ಲೆಂತಿ ಆಗುತ್ತೆ. ಸೊ ಅದಕ್ಕೋಸ್ಕರ ಅಷ್ಟೇ ಶಾರ್ಟ್ ಶಾರ್ಟಾಗಿ ನಾನು ನಿಮಗೆ ತೋರಿಸ್ತೀನಿ. ಇವಾಗ ಬೇಳೆ ಕೂಡ ಬೆಂದಿದೆ. ಅದು ಏರ್ ಪಾಸ್ ಆಗೋಷ್ಟರಲ್ಲಿ ನಾನು ಹಿಟ್ಟನ್ನ ನಾದ್ಕೊಂಡು ತಗೋತೀನಿ. ನೋಡಿ, ಇವಾಗ ಹಿಟ್ಟು ಚೆನ್ನಾಗಿ ರೆಡಿ ಆಯಿತು. ಒಂದು ಹತ್ತು ಜನಕ್ಕಾಗೋಷ್ಟಾದರೆ ಆಯಿತು. ಹಾಗೆ ಇವಾಗ ತಾನೇ ಬೆಣ್ಣೆನ ಕಡಿದು ತುಪ್ಪನೂ ಕೂಡ ಫ್ರೆಶ್ ಆಗಿ ತಗೊಂಡಿದ್ದೀನಿ. ಅಲ್ಲಿ ಎಲ್ಲರೂ ಸೇರಿಕೊಂಡು ಬರಬೇಕಾದ್ರೆ ಊಟನ ಮಾಡ್ಕೊಂಡು ಬರಬೇಕು ಅಂತ ಎಲ್ಲರೂ ಸಾಕಷ್ಟು ಅಡುಗೆನ ಕೂಡ ಮಾಡ್ತಾಯಿದ್ದೀವಿ. ನೋಡಿ, ಇವಾಗ ಚಪಾತಿನ ಮಾಡ್ಕೋತಾ ಇದ್ದೀವಿ. ಚಪಾತಿನ ಒಂದು ಹತ್ತು ಜನ ಹತ್ತು ಹನ್ನೆರಡು ಜನಕ್ಕಾಗೋಷ್ಟು ಚಪಾತಿನ ಮಾಡಿಕೊಂಡು ಹಾಗೆ ಕಡುಬನ್ನು ಕೂಡ ಮಾಡ್ಕೋತಾ ಇದ್ದೀವಿ. ಕಡುಬನ್ನ ಈ ರೀತಿ ಮುರ್ಕೊಂಡು ಕಡುಬನ್ನ ಮಾರ್ಕ್ ಮಾಡಿದರೆ ನಮಗೆ ಕರಿಬೇಕಾದ್ರೆ ತುಂಬಾ ಈಸಿ ಆಗುತ್ತೆ. ಎಲ್ಲ ದೇವರಿಗೂ ಅಮ್ಮ, ಆ ತಾಯಿ ಯಲ್ಲಮ್ಮ. ಶ್ರೀ ಕ್ಷೇತ್ರ ಸವದತ್ತಿ ಬೆಳವಡಿಯಿಂದ ಇಪ್ಪ ಟ್ವೆಂಟಿ ಕಿಲೋಮೀಟರ್ಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಮಾಡಿ ಹೋದರೂ ಏನು ತೊಂದರೆ ಇಲ್ಲ ಅಂದ್ಕೊಂಡು ಎಲ್ಲ ಅಡುಗೆನೂ ಮಾಡಿಕೊಂಡು ಹೋಗ್ತಾಯಿದ್ವಿ. ಚಪಾತಿ, ಕಡುಬು, ಹಾಗೆ ಒಂದು ಎರಡು ಥರ ಪ ಎರಡು ರೀತಿ ಪಲ್ಯ, ಸ್ವಲ್ಪ ಮಸಾಲ ರೈಸು, ಹಾಗೆ ಮಜ್ಜಿಗೆ ಸಾಂಬಾರು, ಸಂಡಿಗೆ, ಈ ರೀತಿ ಎಲ್ಲನೂ ಮಾಡ್ಕೊಂಡು ಹೋಗ್ತಾಯಿದ್ವಿ. ಬರಬೇಕಾದ್ರೆ ದರ್ಶನನ ಮುಗಿಸ್ಕೊಂಡು ಬರಬೇಕಾದ್ರೆ ಎಲ್ಲಾದರೂ ಮಧ್ಯದಲ್ಲಿ ಇಳಿದ್ಬಿಟ್ಟು ಸೊ ಎಲ್ಲರೂ ಸೇರಿಕೊಂಡು ಊಟ ಮಾಡಿದ್ರೆ ಒಂಥರ ಚೆನ್ನಾಗಿರುತ್ತೆ. ಅದು ಕೂಡ ಒಂಥರ ಒಂದು ರೀತಿ ತುಂಬಾ ಖುಷಿ ಕೊಡುತ್ತೆ. ಮನೆಯಲ್ಲಿ ಅಲ್ಲೊಬ್ರು ಇಲ್ಲೊಬ್ಬರು ಟಿ ವಿ ನೋಡ್ತಾ ಮೊಬೈಲ್ ನೋಡ್ತಾ ಕೂತ್ಕೊಂಡು ತಿನ್ನೋದಕ್ಕಿಂತ ಯಾವಾಗಲಾದರೂ ಒಂದು ಸಾರಿ ಅವಕಾಶ ಸಿಕ್ಕಾಗ, ಈ ರೀತಿ ಅವಕಾಶ ಸಿಕ್ಕಾಗ ನಾವು ಎಲ್ಲರೂ ಸೇರಿ ಔಟ್ಸೈಡ್ ಹೋಗಿ ಊಟ ಮಾಡ್ಕೊಳ್ಳೋದು ಒಂದು ರೀತಿ ಖುಷಿ ಕೊಡುತ್ತೆ. ಇದು ಕೂಡ ಒಂದು ರೀತಿ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಹೇಳ್ಬೋದು, ನೇಚರಲ್ಲಿ ಕೂತು ತಿನ್ನೋದು. ಸೊ ಇವಾಗ ನೋಡಿ, ಒಂದು ಎಲ್ಲೂ ಕೂಡ ಒಂದು ಚೂರೂ ಸ್ಪ್ರೆಡ್ ಆಗದೆ ಕಡುಬು ನೀಟಾಗಿ ಫ್ರೈ ಆಗ್ತಾಯಿದೆ. ಸೊ ಈ ರೀತಿ ಮಾಡಿ ನೀವು ಕೂಡ ನೀವು ಕೂಡ ಮನೇಲಿ ಈ ರೀತಿ ಮಾಡಿ ನೋಡಿ, ಟ್ರೈ ಮಾಡಿ ನೋಡಿ.
ಹೇಳಬೇಕಂದ್ರೆ ನನಗೂ ಈ ರೀತಿ ಮಾಡೋಕ್ಕೆ ಬರೋದಿಲ್ಲ, ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಸೊ ಇದನ್ನು ಮಾಡಿರೋದು ನಮ್ಮ ಅಕ್ಕ ಹಾಗೆ ನಮ್ಮ ಅಜ್ಜಿ ಮಾಡಿದ್ದಾರೆ. ನಾನು ಜಸ್ಟ್ ಫ್ರೈ ಮಾಡ್ತಾಯಿದ್ದೀನಿ ಅಷ್ಟೇ. ಅವರು ಒಬ್ಬರು ಎಲೆನ ಲಟ್ಸೋದು, ಹಾಗೆ ಇನ್ನೊಬ್ಬರು ಅದರಲ್ಲಿ ಎಲೆಯಲ್ಲಿ ಹೂರ್ಣನ ಫಿಲ್ ಮಾಡಿ ಅದನ್ನು ಕೈಯಿಂದ ಮುರಿದು ಮುರಿದು ಮುರ್ಗಿ ಮುರ್ಗಿ ಅಂತಾರೆ, ಮುರಿದು ಮುರಿದು ಅದನ್ನು ಕಡುಬನ್ನ ರೆಡಿ ಮಾಡ್ತಾಯಿದ್ದಾರೆ. ನಾನಿಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ರೀತಿ ಎಲ್ಲರೂ ಸೇರಿಕೊಂಡು ಕೆಲಸನ ಹಂಚ್ಕೊಂಡು ಮ ಕೆಲಸ ಮಾಡಿಕೊಂಡ್ರೆ ಬೇಗ ಕೆಲಸ ಆಗುತ್ತೆ, ಹಾಗೆ ನಾವು ಬೇಗ ಹೋಗಿ ಹೋಗ್ಬೋದು ಅಂತ ಅಂದ್ಕೊಂಡು ಈ ರೀತಿ ಮಾಡ್ತಾಯಿದ್ದೀವಿ. ಸೊ ಎಲ್ಲನೂ ಎಲ್ಲ ಕೆಲಸ ಎಲ್ಲ ಆಯಿತು ನೋಡಿ. ಎರಡು ಎರಡು ರೀತಿ ಪಲ್ಯನ ಮಾಡಿದ್ದೀನಿ, ಆಲೂಗಡ್ಡೆ ಹಾಗೆ ಚೌಳಿಕಾಯಿ ಪಲ್ಯನ, ಹಾಗೆ ಸ್ವಲ್ಪ ಮಸಾಲೆ ರೈಸ್ನ ಮಾಡ್ಕೊಂಡಿದ್ದೀನಿ. ಮಸಾಲ ರೈಸ್ ಕಾಂಬಿನೇಷನ್ಗೆ ಮಜ್ಜಿಗೆ ಹುಳಿನ ಮಾಡ್ಕೊಂಡಿದ್ವಿ, ಸಾಂಬಾರು ಮಾಡ್ಕೊಳಕ್ಕೆ ಹೋಗಿರಲಿಲ್ಲ. ತುಂಬಾ ಬಿಸಿ ಇತ್ತು, ಸ್ವಲ್ಪ ಆರ್ಕೊಳ್ಳಿ ಅಂತ ಮೇಲ್ಗಡೆಯಿಂದ ಕೆಳಗಡೆ ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಬಿಸಿ ಇರುವಾಗಲೇ ಅದನ್ನು ತಗೊಂಡು ಹೋದರೆ ಅದು ಸ್ವಲ್ಪ ನೀರು ಬಿಟ್ಕೊಂಡ ರೀತಿ ಆಗುತ್ತೆ, ಹಾಗೆ ಬೇಗ ಕೆಟ್ಟೋಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಆರಕ್ಕೆ ಬಿಟ್ಟು ಆರಿದ ಮೇಲೆ ತಗೊಂಡು ಹೋಗಬೇಕು ಅಂದ್ಕೊಂಡಿದ್ದೀನಿ. ಸೊ ಇವಾಗ ಬಾಕ್ಸ್ಗೆ ಚಪಾತಿನ ಹಾಕ್ಕೊಂಡಿದ್ದೀನಿ. ಚಪಾತಿ ಮೇಲ್ಗಡೆ ಕಡುಬನ್ನ ಹಾಕೋತಾ ಇದ್ದೀನಿ. ಸೊ ಇದೆಲ್ಲನೂ ಅಲ್ಲಿ ಹೋದ ತಕ್ಷಣ ಹರಕೆ ಪೂರ್ತಿ ಆದಮೇಲೆ ಜೋಗತಿ ಅಮ್ಮನಿಗೆ ಮಡ್ಲಿಗೆ ಹಡ್ಲಿಗೆ ಅಂತ ಹಾಕಬೇಕು. ಅದಾದಮೇಲೆ ನಾವು ತಿನ್ನಬೇಕಾಗತ್ತೆ. ಅಲ್ಲಿವರೆಗೂ ನಾವು ಇದನ್ನು ಎಂಜಲು ಮಾಡೋ ಹಾಗಿಲ್ಲ. ಸೊ ಇವಾಗ ಬಾಕ್ಸ್ ಎಲ್ಲನೂ ರೆಡಿ ಆಯಿತು. ಆಲ್ರೆಡಿ ಎಲ್ಲರೂ ಕೂಡ ರೆಡಿಯಾಗಿದ್ದಾರೆ, ನಾನು ಮಾತ್ರ ಇನ್ನೂ ರೆಡಿಯಾಗಿಲ್ಲ. ಸ್ವಲ್ಪ ಕೌಂಟ್ರ್ ಟಾಪ್ನ ಕ್ಲೀನ್ ಮಾಡಿಬಿಟ್ಟು ರೆಡಿಯಾಗಿ ಇನ್ನೇನು ಹೊರಡಬೇಕಷ್ಟೇ, ತುಂಬ ಲೇಟ್ ಆಗಿದೆ. ಓಕೆ, ಫೈನಲಿ ಬಂದ್ವಿ ತಾಯಿ ದೇವಸ್ಥಾನಕ್ಕೆ. ಸೊ ಮೊದಲಿಗೆ ನಾವು ಜೋಗುಳಬಾವಿಗೆ ಹೋಗಬೇಕು. ಜೋಗುಳಬಾವಿಗೆ ಹೋಗಿ ಉಟ್ಗಿ ಉಟ್ಟು ಮೀನ್ಸ್ ಸೊಪ್ಪಿನ ಪೂಜೆನ ಮಾಡಿಬಿಟ್ಟು ಆಮೇಲೆ ನಾವು ದೇ ರೇಣುಕಾದೇವಿ ದೇವಸ್ಥಾನಕ್ಕೆ ಹೋಗಬೇಕು, ಯಲ್ಲಮ್ಮನ ದೇವಸ್ಥಾನಕ್ಕೆ ಹೋಗಬೇಕು. ಸೊ ನೋಡಿ ಸತ್ಯಮ್ಮ ದೇವಿ ದೇವಸ್ಥಾನ. ಸೊ ಅಲ್ಲಿ ಹೋಗಿ ಜೋಗುಳಬಾವಿಲಿ ಸ್ನಾನ ಮಾಡ್ಕೋಬೇಕು. ನಾವು ಕೂಡ ಹೋಗಿ ಸ್ನಾನನ ಮಾಡ್ಕೋತಾ ಇದ್ದೀವಿ. ಇಲ್ಲಿ ಸ್ನಾನ ಮಾಡ್ಕೊಂಡು ಆದಮೇಲೆ ನಾವು ಮೇಲ್ಗಡೆ ಹೋದ್ಮೇಲೆ ಅಲ್ಲಿ ಜೋಗತಿ ಅಮ್ಮ ಇರ್ತಾರೆ. ಅಲ್ಲಿ ಅವರಿಂದ ನಾವು ತಪ್ಪಲು ಪೂಜೆ ಸೇವೆನ ಮಾಡ್ಕೊ ಮಾಡ್ಕೊ ಮಾಡಬೇಕು. ಅವ್ರನ್ನ ಮುಂದೆ ನಿಲ್ಲಿಸ್ ನಿಲ್ಲಿಸ್ಕೊಂಡು ಅವರು ನಮಗೆ ತಪ್ಪಲು ಸೇವೆನ ಮಾಡಿಸ್ತಾರೆ, ನಮ್ಮ ಕೈಲಿಂದ ಅವರು ಮಾಡಿಸ್ತಾರೆ. ಸೊ ಇವಾಗ ಮೊದಲಿಗೆ ಸ್ನಾನ ಮಾಡ್ಕೋಬೇಕು. ಆರು ಮಾತ್ರ ಫುಲ್ ಖುಷಿಯಾಗಿದ್ದಾಳೆ. ಅವಳಿಗೆ ನೀರಲ್ಲಿ ಆಟ ಆಡೋದಂದರೆ ತುಂಬಾ ಇಷ್ಟ. ಆದರೆ ನಮ್ಮ ಗುಂಡ ಮಾತ್ರ ಸ್ವಲ್ಪ. ತಾಯಿ ರೇಣುಕಾದೇವಿಯವರು ತಮ್ಮ ಶಾಪ ವಿಮೋಚನೆಯನ್ನು ಮಾಡ್ಕೊಂಡಿರುವಂಥ ಬಾವಿ ಇದು. ಇವಾಗಲೂ ಕೂಡ ಇಲ್ಲಿ ನಾವು ಸ್ನಾನನ ಮಾಡೋದ್ರಿಂದ ನಮಗೆ ಇರುವಂಥ ಎಲ್ಲ ಚರ್ಮ ರೋಗಗಳು ನಿವಾರಣೆ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಇವಾಗ.
ಓಕೆ, ಇವಾಗ ಸ್ನಾನ ಮುಗಿಸ್ಕೊಂಡು ಮಡಿ ಬಟ್ಟೆನ ಹಾಕ್ಕೊಂಡು ಬಂದ್ವಿ. ಇವಾಗ ಇಲ್ಲಿ ಜೋಗ್ ಜೋಗತಿ ಅಮ್ಮನ ನಮಗೆ ತಪ್ಪಲು ಸೇವನೆ ಮಾಡೋದಕ್ಕೆ ತಪ್ಪಲನ್ನೆಲ್ಲ ಬೇವಿನ ಸೊಪ್ಪನ್ನ ಕಟ್ ಕಟ್ತಾ ಇದ್ದಾರೆ. ಮೊದಲಿಗೆ ಇದು ಈ ವಾಡಿಕೆ ಬಂದುಬಿಟ್ಟು ಫುಲ್ ಮೈ ತುಂಬ ಬೇವಿನ ಸೊಪ್ಪನ್ನ ಬೇವಿನ ಸೊಪ್ಪು ಮಾತ್ರನೇ ಹಾಕ್ಕೊಂಡು ಪೂಜೆನ ಸಲ್ಲಿಸಬೇಕಿತ್ತು. ಆದರೆ ಇವಾಗ ಗೌರ್ಮೆಂಟಿಂದ ಆ ರೂಲ್ಸ್ನ ತೆಗೆದಿದ್ದಾರೆ. ನೋಡಿ, ನಮ್ಮ ಪುಟಾಣಿ ಸುಮ್ಮನೆ ನಿಂತ್ಕೊಂಡು ಎಷ್ಟು ಚೆನ್ನಾಗಿ ಸೊಪ್ಪನ್ನ ಕಟ್ಟಿಸ್ಕೊತಾ ಇದ್ದಾನೆ. ಅವನು ಒಂಚೂರು ಕೂಡ ಹಠ ಮಾಡಲಿಲ್ಲ, ಒಂಚೂರು ನಮ್ಮನ್ನ ಕಾಡಿಸ್ಲಿಲ್ಲ. ತುಂಬಾ ಚೆನ್ನಾಗಿ ಅವನು ನಮ್ಮ ಜೊತೆಗೆ ಪೂಜೆನ ಸಲ್ಲಿಸ್ತಾನೆ. ಇದು ತುಂಬಾ ಖುಷಿ ಆಯಿತು ನಮಗೆ. ನೋಡಿ ನೀವು ಮುಂದೆ ಅವನು ಎಲ್ಲೂ ಕೂಡ ಒಂಚೂರು ಹಠ ಮಾಡಲಿಲ್ಲ, ಬೇಡ ನನಗದು ಅಂತ ಅನ್ನಲಿಲ್ಲ. ಅವ್ರು ಯಾವ ರೀತಿ ಹೇಳ್ತಾರೋ ಆ ರೀತಿ ಅವ್ನು ನಿಂತ್ಕೊಂಡು ಅವನು ನಮ್ಮ ಜೊತೆಗೆ ಹರಕೆನ ಪೂರ್ತಿ ಮಾಡ್ದ. ಸೊ ನೆಕ್ಸ್ಟ್ ನಾವು ಇಲ್ಲಿಂದ ಜೋಗತಿ ಅಮ್ಮನ ಹಿಂದೆನೇ ಹೋಗಿ ಅಲ್ಲಿ ಒಂದು ದಾರಾಣ ಹಾಕ್ತಾರೆ ಅವರು. ಆ ದಾರಾಣ ಹಾಕಿ ಆದಮೇಲೆ ಒಂದು ಎರಡು ರೌಂಡ್ ದೇವಸ್ಥಾನನ ರೌಂಡ್ ಹಾಕ್ಕೊಂಡು ಬಂದಮೇಲೆ ಹಿಂದೆ ಅವರು ದೇವಸ್ಥಾನದ ಹಿಂದೆ ಸ್ವಪ್ನ ಎಲ್ಲ ತೆಗೆದು ಹಾಗೆ ಆ ದಾರಾಣ ತೆಗೆದು ನಮಗೆ ದರ್ಶನನ ಮಾಡ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಸೊ ನಾವು ಇವಾಗ ಅವ್ರ ಹಿಂದೆನೇ ಹೋಗಬೇಕಾಗತ್ತೆ. ನೋಡಿ, ಇಲ್ಲಿ ದಾರಾಣ ಹಾಕ್ತಾ ಇದ್ದಾರೆ. ಈ ದಾರಾಣ ಹಾಕಿಸ್ಕೊಂಡು ನಾವು ದೇವಸ್ಥಾನನ ಸುತ್ತಾಕಬೇಕಾಗತ್ತೆ.
ಸೊ ಇದು ದೇವಸ್ಥಾನದ ಹಿಂದ್ಗಡೆ. ಇಲ್ಲಿ ನಮಗೆ ಕಟ್ಟಿರೋ ಸೊಪ್ಪನ್ನ ಹಾಗೆ ದಾರಾನ ತೆಗೆದು ನಮ್ಮನ್ನ ಮತ್ತೆ ದೇವಸ್ಥಾನಕ್ಕೆ ದರ್ಶನ ದರ್ಶನ ಮಾಡೋದಕ್ಕೆ ಕಳಿಸ್ತಾರೆ. ಸೊ ಇವಾಗ ದೇವಸ್ಥಾನದಲ್ಲಿ ದರ್ಶನನ ಮುಗಿಸ್ಕೊಂಡು ಬಂದ್ವಿ. ತಪ್ಪಲು ಸೇವನ ಮುಗಿಸಿ ಅಲ್ಲಿ ಅದನ್ನ ತಪ್ಪಲನ್ನೆಲ್ಲ ರಿಮೂವ್ ಮಾಡಿ ದೇವಸ್ಥಾನಕ್ಕೆ ಒಳಗಡೆ ಹೋಗಿ ದರ್ಶನನ ಮಾಡ್ಕೊಂಡು ಬಂದ್ವಿ. ಬಂದ ತಕ್ಷಣ ಇಲ್ಲಿ ನಾವು ಹಡ್ಡಲ್ಗಿನ ತುಂಬಿಸ್ತಾ ಇದ್ದೀವಿ. ಜೋಗತಿ ಅಮ್ಮ ನಮಗೆ ಹರಕೆ ಸಲ್ಲಿಸೋದಕ್ಕೆ ಅವರು ಹೆಲ್ಪ್ ಮಾಡಿರ್ತಾರೆ. ಅವರಿಗೆ ನಾವು ಹಡ್ಲ್ಗಿನ ಹಾಕಬೇಕಾಗತ್ತೆ. ಸ್ವಲ್ಪ ದಕ್ಷಿಣನ ದಕ್ಷಿಣೆನ ಇಟ್ಟು ಹಡ್ಲ್ಗಿನ ಸಲ್ಲಿಸಿ ಪೂಜೆನ ಮಾಡಿಸ್ಬೇಕಾಗತ್ತೆ. ಓಕೆ, ಜೋಗುಳ ಬಾವಿಲಿ ಹರಕೆನ ಪೂರ್ತಿ ಮಾಡಿ ಗುಡ್ಡಕ್ಕೆ ಬಂದ್ವಿ. ರೇಣುಕಾ ಯಲ್ಲಮ್ಮನ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಬಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು. ನಾವು ದರ್ಶನನ ಮುಗಿಸ್ಕೋಬೇಕಾದ್ರೆ ಸುಮಾರು ಎರಡು ಗಂಟೆ ಬೇಕಾಯಿತು. ವರ್ಷದಲ್ಲಿ ಏಳು ಸಾರಿ ಇಲ್ಲಿ ಜಾತ್ರೆ ಆಗುತ್ತೆ. ಹಾಗೆ ಪ್ರತಿದಿನ ಒಬ್ಬರಾದರೂ ಹೊಸ ಭಕ್ತರು ಬಂದೇ ಬರ್ತಾರಂತೆ. ಇದನ್ನು ಸ್ವತಃ ತಾಯಿನೇ ಹೇಳಿದ್ದಾರೆ ಅನ್ನೋ ಇತಿಹಾಸ ಇದೆ. ದರ್ಶನನ ಮಾಡಿಕೊಂಡು ಬರೋಷ್ಟೊತ್ತಿಗೆ ಸುಮಾರು ನಾಲ್ಕು ಗಂಟೆ ಆಯಿತು ಆಯಿತು. ಯಾರ್ದು ಕೂಡ ಇನ್ನೂ ಊಟ ಇರಲಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಮುಂದೆ ಬಂದು ಊಟನ ಮುಗಿಸ್ಕೊಂಡ್ವಿ. ಊಟ ಮುಗಿಸ್ಕೊಂಡು ಸೀದಾ ನಾವು ಮತ್ತೆ ಬಸ್ನ ಹತ್ಕೊಂಡ್ವಿ. ಬಸ್ಸಲ್ಲಿ ಹೋಗಿದ್ವಿ ನಾವು. ನನ್ನ ಹಸ್ಬೆಂಡು ಬೈಕ್ನ ತೊಗೊಂಡು ಬಂದಿದ್ದರು, ನಾವು ಬಸ್ಸಲ್ಲಿ ಹೋಗಿದ್ವಿ. ಓಕೆ, ಇವಾಗ ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಟೀನ ಕುಡಿತಾ ಇದ್ದೀವಿ. ಬನ್ನಿ ಎಲ್ಲರೂ ಟೀ ಕುಡಿಯೋಣ. ಸೊ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ. ಹಾಗೆ ಅಮ್ಮನವ್ರ ದರ್ಶನ ತುಂಬಾ ಚೆನ್ನಾಗಾಯಿತು. ಹಾಗೆ ಅಮ್ಮನವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. I hope ನಿಮಗೆ ಇವತ್ತಿನ ಬ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಬ್ಲಾಗ್ನಲ್ಲಿ. ಅಲ್ಲಿವರೆಗೂ ನನ್ನ ಚಾನಲ್ನ ಇದೇ ರೀತಿ ನೋಡ್ತಾ ಇರಿ ಅಂತ ಹೇಳ್ತೀನಿ. Take care, bye.